Welcome to K B P O channel. ನಾನು Aashiq. ನಾನು ಇವತ್ತಿನ ವಿಡಿಯೋದಲ್ಲಿ ಮಾತಾಡೋಕೆ ಹೊರಟಿರುವಂಥದ್ದು ಡಿಬಾಸ್ ಅವರ ಅಪ್ಕಮಿಂಗ್ ಮೂವೀಸಲ್ಲಿ ಬರ್ತಿರುವಂಥ ಪ್ರೊಡಕ್ಷನ್ ಹೌಸ್ ಏನಿದೆಯಲ್ಲ, ಬ್ಯಾಕ್ಔಟ್ ಆಗ್ತಿರುವಂಥದ್ದು ರೀಸನ್ನ ನಮಗೆ ಕೂಡ ಕೊಟ್ಟಿರುವಂಥದ್ದು. ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಪ್ರೊಡಕ್ಷನ್ ಹೌಸ್ಗೆ ಬೈಯುವಂಥ ಅಧಿಕಾರ ನಮಗಿಲ್ಲ. ಯಾಕೆಂದರೆ ಇಲ್ಲಿ ಬಿಸ್ನೆಸ್ ನಡೀತಿರುವಂಥದ್ದು. ಬಿಸ್ನೆಸ್ ನಡಿಬೇಕಾದ್ರೆ ಕೆಲವೊಂದು ಏರುಪೇರು ಆದಾಗ ಬ್ಯಾಕ್ಔಟ್ ಆಗಿಬಿಟ್ಟು ಮತ್ತೆ ಅವರು ಬರ್ತಾರೆ ಅಂತಲೇ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಯಾವ ಒಂದು ಪ್ರೊಡಕ್ಷನ್ ಹೌಸು ಕೂಡ ಕ್ಯಾನ್ಸಲ್ ಮಾಡಿರುವಂಥದ್ದಲ್ಲ, ಸದ್ಯಕ್ಕೆ ಮಾತ್ರ ನಿಲ್ಸಿರುವಂಥದ್ದಾಗಿರುವಂಥದ್ದು. ಇದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ಮಾತಾಡ್ತೀನಿ. ಅಕಸ್ಮಾತ್ ನೀವು ನಿನ್ನೆ ಆಲ್ರೆಡಿ ನನ್ನ ವಿಡಿಯೋ ನೋಡಿದರೆ ಎರಡೂವರೆ ನಿಮಿಷ ಸ್ಕಿಪ್ ಮಾಡಿ, ಯಾಕೆಂದ್ರೆ ಅದೇನೇ ರೀ ರೀ ಅಪ್ಲೋಡ್ ಆಗಿರುವಂಥದ್ದು. ಅದಾದಮೇಲೆ ಆ್ಯಕ್ಚುಲ್ ವಿಡಿಯೋ ಸ್ಟಾರ್ಟ್ ಆಗುವಂಥದ್ದು. ಮೊದಲನೇ ಸಿನಿಮಾ ನಾನು ನಿಮಗೆ ಕನ್ಫರ್ಮ್ ಮಾಡಿ ಹೇಳೋದಕ್ಕಾಗಲ್ಲ. ಒಂದು ಡಿ ಫಿಫ್ಟಿ ನೈನ್ ಆಗಿರ್ಬೋದು ಅಥವಾ ಡಿ ಫಿಫ್ಟಿ ಏಯ್ಟೇ ಆಗಿರ್ಬೋದು. ನೀವು ಅನ್ಕೊಂಡಿರೋ ರೀತಿ ಪ್ರೇಮ್ ಅವ್ರ ಜೊತೆ ಬರ್ತಿರುವಂಥ ಡಿ ಫಿಫ್ಟಿ ಏಯ್ಟ್ ಅಲ್ಲ, ಡಿ ಸಮಥಿಂಗ್ ಏನೋ ನೇಮ್ ಆಗುತ್ತೆ, ಅದು ಡಿ ಫಿಫ್ಟಿ ಏಯ್ಟ್ ಅಂತ ನಾನು ಅನ್ನಿಸ್ತಾ ಇರುವಂಥದ್ದು ಸದ್ಯಕ್ಕೆ. ಬಟ್ ಅದನ್ನು ನಾನು ಕನ್ಸಿಡರ್ ಮಾಡೋಕೆ ಹೋಗ್ಬೇಡಿ. ಯಾವುದೇ ಕಾರಣಕ್ಕೂ ಡಿ ಸಮಥಿಂಗ್ ಏನೋ ಇದೆ, ಅದು ಎಸ್ ವಿ ಸಿ ಸಿ ಅವರ ಪ್ರಾಜೆಕ್ಟ್ ಆಗಿರುವಂಥದ್ದು. ಈಗ ಯಾವುದೇ ಕಾರಣಕ್ಕೂ ನೀವು ಕನ್ಸಿಡರ್ ಮಾಡೋದಕ್ಕೆ ಹೋಗ್ಬೇಡಿ. ಬಟ್ ಡಿ ಫಿಫ್ಟಿ ನೈನ್ ಸಿಂಧೂರ ಲಕ್ಷ್ಮಣ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ. ಸೊ ಈ ಎರಡು ಪ್ರಾಜೆಕ್ಟಲ್ಲಿ ಯಾವುದೋ ಒಂದು ಮೊದಲು ಬರೋ ಸಾಧ್ಯ- ಸಾಧ್ಯತೆ ಇದೆ. ಅದು ಎಸ್ ವಿ ಸಿ ಸಿ ಅವ್ರದ್ದೇನಂತ ಒಂದು ಕನ್ಫರ್ಮೇಷನ್ ನಮ್ಮ ಕಡೆಯಿಂದ ನಾನು ಕೊಡೋಕ್ಕಾಗುವಂಥದ್ದು. ಡಿ ಸಿಕ್ಸ್ಟಿ ಏನಿದೆ ದಿನಕರ್ ಅವ್ರದ್ದು, ಇಲ್ಲಾಂದ್ರೆ ಹರಿಕೃಷ್ಣ ಅವರ ಪ್ರಾಜೆಕ್ಟ್ ಆಗಿರುತ್ತೆ. ಈಗ ಬಂದಿರುವಂಥ ಇನ್ಫಾರ್ಮೇಷನ್ ಏನಂತಂದ್ರೆ ದಿನಕರ್ ಅವ್ರದ್ದು ಒಂದು ಪ್ರಾಜೆಕ್ಟ್ ಕನ್ಫರ್ಮ್ ಆಗಿದೆ ಅಂತ. ಎಷ್ಟು ಖುಷಿ ವಿಷಯ ಅಲ್ಲ? ನಾನು ಇದನ್ನ ಹಿಂದಿನ ವಿಡಿಯೋದಲ್ಲಿ ಹೇಳ್ತಾನೆ ಇದ್ದೆ, ಕನ್ಫರ್ಮ್ ಆಗಿಲ್ಲ, ಕನ್ಫರ್ಮ್ ಆಗಿಲ್ಲ ಅಂತ. ಆದರೆ ಈ ವಿಡಿಯೋದಲ್ಲಿ ನಾನು ಹೇಳೋಕ್ಕಾಗ್ತಿರೋಂಥ ಏನಂತಂದ್ರೆ ಡಿ ಸಿಕ್ಸ್ಟಿ ಸಿನಿಮಾ ಏನಿದೆ ಅದು ದಿನಕರ್ ಅವ್ರದ್ದು ಕನ್ಫರ್ಮ್ ಆಗಿದೆ ಅಂತ ಹೇಳ್ಬಿಟ್ಟು. ಈಗ ಬಂದು ಡಿ ಸಿಕ್ಸ್ಟಿ ಒನ್ ಬಂದ್ಬಿಟ್ಟು ನೋಡಿ, ನೀವು ಲೈನಪ್ ನೋಡ್ತಿದ್ದೀರಾ. ಒಂದು ಹಿಸ್ಟಾರಿಕಲ್, ಅಂದರೆ ಫಸ್ಟ್ ಬಂದಿರುವಂಥದ್ದು ಒಂದು ಅಂದರೆ ಮಾಸ್ ಪ್ರೊಡಕ್ಷನ್ ಆಗಿರುವಂಥದ್ದು. ಮಾಸ್ ಪ್ರೊಡಕ್ಷನ್ ಆದಮೇಲೆ ಮತ್ತೆ ಬರುವಂಥದ್ದು ಹಿಸ್ಟಾರಿಕಲ್, ಅದಾದಮೇಲೆ ಒಂದು ಮಾಸ್ ಸಿನಿಮಾ, ಅದಾದಮೇಲೆ ಒಂದು, ಅಂದರೆ ಏನು ಗೊತ್ತಾ, ಡಿಬಾಸ್ ಅವರು ಏನು ಲೈನಪ್ಸ್ನ ಮೇಂಟೈನ್ ಮಾಡ್ತಾ ಇದ್ರು ಅದನ್ನು ಇದರಲ್ಲೂ ಕೂಡ ಅಪ್ಕಮಿಂಗ್ ಡೇಸಲ್ಲೂ ಕೂಡ ಮೇಂಟೈನ್ ಮಾಡ್ತಾರೆ. ಈಗ ನಾನು ಹೇಳಿರುವಂಥ ಡಿ ಸಿಕ್ಸ್ಟಿ ಒನ್ ಏನಿದೆ ಅದು B V S N Prasad ಅವರ ಹಿಸ್ಟಾರಿಕಲ್ ಸಿನಿಮಾ ಆಗಿರುವಂಥದ್ದು. ಹಿಸ್ಟಾರಿಕಲ್ ಸಿನಿಮಾ ಅಂದರೆ ಅದು ನಾನು ಈ ವಿಡಿಯೋದಲ್ಲಿ ಬಿಟ್ಕೊಡೋದು ಬೇಡ ಅಂತ ಅನ್ಕೊಂತೀನಿ. ಡಿ ಸಿಕ್ಸ್ಟಿ ಟೂ ಏನಿದೆಯಲ್ಲ ಅದು ಬಂದು ಪ್ರೇಮ್ ಅವ್ರದ್ದೇ ಸಿನಿಮಾ ಆಗಿರುವಂಥದ್ದು. ಅವ್ರು ಏನು ಅನ್ಕೊಂಡಿರುವಂಥ ಪ್ರಾಜೆಕ್ಟೇ ಆಗಿರುವಂಥ, ಆದರೆ with or without K V N. ಅದನ್ನು ನಾವು ಈಗಲೂ ಹೇಳ್ತಿರುವಂಥದ್ದು ಏನಂತಂದರೆ ಕೆ ವಿ ಎನ್ ಇಂದ ಬಿಟ್ಟು ಹೋಗಿದ್ದಾರೆ ಅಂತಲ್ಲ, ಕೆ ವಿ ಎನ್ ಇಂದ ಪ್ರಾಜೆಕ್ಟ್ ಆಗಿರುವಂಥದ್ದು. ಆದರೆ ಅದು ವಿತ್ ಕೆ ವಿ ಎನ್ ಆಗುತ್ತಾ ಇಲ್ವಾ ಅಂತ. ಪ್ರೇಮ್ ಅವ್ರ ಸಿನಿಮಾ ಬರುತ್ತೆ, ಆದರೆ with or without K V N ಆಗುವಂಥ ಚಾನ್ಸಸ್ ಇರುತ್ತೆ. ನಾ ಇಲ್ಲಿ ಈಗ ನನಗೆ ಈ ಒಂದು ವಿಡಿಯೋದಲ್ಲಿ ನಾನು ಮಾತಾಡೋಕೆ ಹೊರಟಿರೋದು ಏನಂತಂದರೆ ಆಲ್ಮೋಸ್ಟ್ ಚಾನ್ಸಸ್ ಇದೆ ಗುರು, ಕೆ ವಿ ಎನ್ ಅವ್ರ ಜೊತೆನೇ ಆಗುವಂಥ ಪ್ರಾಜೆಕ್ಟ್ ಅಂತ ನನಗೇನೋ ಚಾನ್ಸಸ್ ಇದೆ. ಆದರೆ ಇಲ್ಲಿ ಯಾಕೆ ನನಗೆ ಕನ್ಫರ್ಮೇಷನ್ ಕೊಡೋಕ್ಕಾಗ್ತಿಲ್ಲ ಗೊತ್ತಾ? ಕೆ ವಿ ಎನ್ ಅವ್ರ ಜೊತೆ ಇನ್ನೊಂದು ಬೇರೆನೇ ಪ್ರಾಜೆಕ್ಟ್ ಇದೆ. ಆ ಒಂದು ವಿಷಯನ ನಾನು ಈ ವಿಡಿಯೋದಲ್ಲಿ ಮಾತಾಡೋದಕ್ಕೆ ಹೊರಟಿಲ್ಲ. ಆ್ಯಂಡ್ ಡಿ ಸಿಕ್ಸ್ಟಿ ತ್ರೀ ಏನಿದೆಯಲ್ಲ ಅದು ತರುಣ್ ಮತ್ತು ಸಚ್ಚಿ ಅವರ ಒಂದು ಕಾಂಬಿನೇಷನಲ್ಲಿ ಬರ್ತಿರುವಂಥದ್ದು. ಏನೆಲ್ಲ ಮಾತಾಡ್ತಿರಲ್ಲ, ಸಚ್ಚಿ ಅವರು ಸಿನಿಮಾ ಬರ್ತಿದೆಯಂತೆ ಸಪ್ರೇಟಾಗಿ ಡಿ ಬಾಸ್ ಅವ್ರ ಜೊತೆ ಅಂತಲ್ಲ, ಅದು ಈಗ ಗೊತ್ತಾಯಿತು ಅದು ಕಾಂಬಿನೇಷನಲ್ಲಿ ಬರ್ತಿರುವಂಥದ್ದು. ತರುಣ್ ಸುಧೀರ್ ಅವರು ಮತ್ತು ಇವರು ತರುಣ್ ಮತ್ತು ಸಚ್ಚಿ ಅವರು ಮಾಡ್ತಿರುವಂಥ ಒಂದು ಕಾಂಬಿನೇಷನಲ್ ಸಿನಿಮಾ ಆಗಿರುವಂಥದ್ದು. ಓಕೆ, ಈಗ ಮೊದಲನೇದಾಗಿ ಬಂದರೆ ನಾವು ಕೆ ವಿ ಎನ್ ಪ್ರೊಡಕ್ಷನ್ ಬಗ್ಗೆ ಮಾತಾಡ್ತೀವಿ. ಕೆ ವಿ ಎನ್ ಅವರು ಆಲ್ರೆಡಿ ಎರಡು ಸಿನಿಮಾಗೆ ಒಪ್ಕೊಂಡಿದ್ದಾರೆ. ಆದರೆ ಈ ವಿಡಿಯೋದಲ್ಲಿ ನಾನು ಅದ್ರ ಬಗ್ಗೆ ಮಾತಾಡಲ್ಲ. ಹೇಳ್ದಾಗೇನೆ ನಾನು ಆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾತಾಡ್ತೀನಿ. ಅದು ಡಿ ಸಿಕ್ಸ್ಟಿ ಫೋರ್ ಬಗ್ಗೆ ಆಗಲಿ, ಪ್ರತಿಯೊಂದು ಆ, ಅಂದ್ರೆ ನಮ್ಮ ಒಂದು ಸ್ವತಂತ್ರ ಹೋರಾಟಗಾರರಾದಂಥ ಹಿಸ್ಟಾರಿಕಲ್ ಸಿನಿಮಾ ಬರುವಂಥದ್ರ ಬಗ್ಗೆ ಆಗಲಿ, ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾತಾಡ್ತೀನಿ ಅಂತಲೇ ಹೇಳ್ಬೋದು. ಈ ವಿಡಿಯೋದಲ್ಲಿ ನಾನು ಪ್ರೊಡಕ್ಷನ್ ಹೌಸ್ ಬಗ್ಗೆ ಹೇಳ್ತೀನಿ. ಮೊದಲನೇದಾಗಿ ಕೆ ವಿ ಎನ್ ಅವ್ರ ಬಗ್ಗೆ ಹೇಳೋದಾದ್ರೆ, ಅವ್ರು ಆಲ್ರೆಡಿ ಅಪ್ಕಮಿಂಗ್ ಡೇಸಲ್ಲಿ, ಅಂದರೆ ಮುಂದಿನ ದಿನಗಳಲ್ಲಿ ಎರಡು ಸಿನಿಮಾನ, ಡಿ ಸಿಕ್ಸ್ಟಿ ಫೋರ್ ಅಂತ ಎಕ್ಸ್ಪೆಕ್ಟೆಡ್ ಇರುವಂಥದ್ದು, ಅದರ ಜೊತೆಗೆ ಪ್ರೇಮ್ ಅವ್ರ ಜೊತೆ ಬಂದರೆ ಮಾತ್ರ, ಕೆ ವಿ ಎನ್ ಜೊತೆ ಬಂದರೆ, ಅಂದರೆ ಪ್ರೇಮ್ ಅವ್ರ ಜೊತೆ ಇನ್ ಕೇಸ್ ಏನಾದರೂ ಬಂದರೆ, ಹೇಳೋದಕ್ಕಾಗಲ್ಲ, ಚಾನ್ಸಸ್ ಇದೆ ಅಂತಲೇ ಹೇಳ್ಬೋದು. ಬಂದರೆ ಅವಾಗ ಎರಡು ಸಿನಿಮಾ ಅಂತಲೇ ಹೇಳ್ಬೋದು. ಇಲ್ಲ ಅಂದರೆ ಜಸ್ಟ್ ಡಿ ಸಿಕ್ಸ್ಟಿ ಫೋರ್ ಮಾತ್ರ ಇರುವಂಥದ್ದು ಅಂತಲೇ ಹೇಳ್ಬೋದು. ಸೊ ಏನಾಗುತ್ತೆ ಅಂದರೆ, ನಾನು ನಿಮಗೆ ಆಲ್ರೆಡಿ ಹೇಳಿದ್ದೆ, ಡೆವಿಲ್ ಚಿತ್ರ ಅಕಸ್ಮಾತ್ ಏನಾದ್ರು ವೈಷ್ಣವ ಸ್ಟುಡಿಯೋಸ್ ಏನಾದ್ರು ಬ್ಯಾಕ್ಔಟ್ ಆದರೆ ಅದು ಅವ್ರ ಪ್ರಾಬ್ಲಮ್ ಇಂದ ಅಲ್ಲ. ಯಾಕೆಂದ್ರೆ ಯಾವಾಗ ಅನೌನ್ಸ್ಮೆಂಟ್ ಆಗುತ್ತೆ ಅಲ್ಲಿಂದನೇ ಅವರ ಒಂದು ಏನು ಕಾಸ್ಟ್ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಆ ಪ್ರೊಡಕ್ಷನ್ ಹೌಸಿಗೆ ತುಂಬ ಹೆವಿ ಅನ್ಸುತ್ತೆ. ಅವಾಗ ಅವರು ಹಿಂದೆ ಹೋಗ್ಬಿಟ್ಟು ಮತ್ತೆ ಆ, ಬೇರೆ ದಿನಗಳಲ್ಲಿ ಬರ್ತಾರೆ ಅಂತಲೇ ಹೇಳ್ಬೋದು. ನೀವು ಆಲ್ರೆಡಿ ನೋಡಿರ್ಬೋದು, ಆ, ಶ್ರೀಮಾತಾ ಕಂಬೈನ್ಸ್ ಮತ್ತೆ ಆ, ವೈಷ್ಣವ್ ಸ್ಟುಡಿಯೋಸ್ ಎರಡು ಪ್ರೊಡಕ್ಷನ್ ಹೌಸ್ ಇಂದ ಬಂದಿರುವಂತ ಒಂದು ಕೊಲಾಬರೇಟಿವ್ ಆಗಿ ಬಂದಿರುವಂತ ವೈಷ್ಣವ್ ಸ್ಟುಡಿಯೋಸ್ನ ಬ್ಯಾನರ್ ಅಡಿಯಲ್ಲಿ ಬಂದಿರುವಂತ ಸಿನಿಮಾನೇ ಡೆವಿಲ್ ಆಗಿರುವಂಥದ್ದು. ಈಗ ನೀವು ಹೋಗಿ ಚೆಕ್ ಮಾಡಿದ್ರೆ ಅಲ್ಲಿ ಶ್ರೀಮಾತಾ ಕಂಬೈನ್ಸ್ ಮಾತ್ರ ಇರುವಂಥದ್ದು. ಇಲ್ಲಿ ನಮಗೆ ಗೊತ್ತಾಗುತ್ತೆ, ಕಾಸ್ಟ್ ಜಾಸ್ತಿ ಆದಾಗ ಒಂದೊಂದು ಪ್ರೊಡಕ್ಷನ್ ಹೌಸ್ ಬ್ಯಾಕ್ಔಟ್ ಆಗುತ್ತೆ. ಇದು ಯಾವುದೇ ಕಾರಣಕ್ಕೂ ಸಿಟ್ಟು ಮಾಡ್ಕೊಳ್ಳುವಂಥದ್ದಲ್ಲ. ಅವರಿಗೂ ತಿನ್ನೋದಕ್ಕಿರುತ್ತೆ, ಊಟ ಬೇಕಾಗುತ್ತೆ, ಬೇಸಿಕ್ ನೀಡ್ಸ್ ಇರುತ್ತೆ, ಅವ್ರದ್ದು ಕೂಡ ಬಿಸ್ನೆಸ್ ನಡಿಬೇಕಾಗುತ್ತೆ. ಸೊ ಅರ್ಥ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ಇಲ್ಲಿ ಬ್ಯಾಕ್ಔಟ್ ಆಗುತ್ತೆ ಅಂತಂದ್ರೆ ಒಂದು ಕ್ಯಾಮರಾದಿಂದ ಹಿಡಿದು ಜನಗಳ ಒಂದು ಆ, ಏನ್ ಖರ್ಚಿರುತ್ತಲ್ಲ ಅದು ಓಡ್ತಾನೇ ಇರುತ್ತೆ. ಸೊ ಈ ಕಾಸ್ಟ್ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮಾತ್ರ ಈ ತರ ಮಾಡುವಂಥದ್ದು. ಯಾವುದೇ ಕಾರಣಕ್ಕೂ ಸಿಟ್ಟು ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಯಾರನ್ನು ಬ್ಯಾನ್ ಮಾಡುವಂಥದ್ದು, ಅನ್ಫಾಲೋ ಮಾಡುವಂಥ ಅವಶ್ಯಕತೆ ಇಲ್ಲ. ಇದು ನಾನು ನಿಮಗೆ ಬೇಸಿಕ್ ವಿಷಯನ ತಿಳಿಸ್ತಿರುವಂಥದ್ದು. ಯಾರ ಮೇಲೂ ಸಿಟ್ಟು ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಗೈಸ್, ಇದಿಷ್ಟು ನನಗೆ ಹೇಳಕ್ಕಿದ್ದು. ನಿಮಗೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ ಅಂತ ಹೇಳ್ತಾ ಇರ್ತೀವಿ. ಇವತ್ತಿನ ಡಿಶು ನಿಮ್ಮ ವಿಡಿಯೋ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಚಾನ್ಸ್ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. Keep watching, love you all.